ನಮ್ಮ ಜೆ ಎಸ್ ಎಸ್ ಅರ್ಬನ್ ಹಾತ್ನಲ್ಲಿ ಇವತ್ತಿನಿಂದ ಹತ್ತು ದಿನಗಳ ಕಾಲ, ಅಂದರೆ ಜುಲೈ ಹದಿನಾಲ್ಕರವರೆಗೆ ಇಲ್ಲಿ ಗುಜರಾತ್ ಕರಕುಶಲ ಉತ್ಸವ, ಗುಜರಾತ್ ಹ್ಯಾಂಡಿಕ್ರಾಫ್ಟ್ಸ್ ಉತ್ಸವ ಇಲ್ಲಿ ಜರುಗಲಿದೆ. ಇಲ್ಲಿ ಈಗಾಗಲೇ ಎಪ್ಪತ್ತು ಮಳಿಗೆಗಳು ಗುಜರಾತ್ನಿಂದಲೇ ಬಂದಿದ್ದಾರೆ. ಎಲ್ಲ ರೀತಿಯ ಕರಕುಶಲ ವಸ್ತುಗಳ ಒಂದು ಪ್ರದರ್ಶನ ಮತ್ತು ಮಾರಾಟ ಇಲ್ಲಿ ನಡೀತದೆ. ಇಲ್ಲಿ ಎಲ್ಲ ವ್ಯವಸ್ಥೆಯನ್ನು ನಾವು ಅವ್ರಿಗೆ ಮಾಡಿಕೊಟ್ಟಿದ್ದೀವಿ. ವಿಶೇಷವಾಗಿ ಇವತ್ತಿನಿಂದ ಮೂರು ದಿನಗಳ ಕಾಲ ಇಲ್ಲಿ ಗುಜರಾತ್ನಿಂದ ಬಂದಿದ್ದಾರೆ. ಒಂದು ನಲವತ್ತು ಕಲಾವಿದರ ತಂಡ ಬಂದಿದ್ದಾರೆ. ಅವರು ಗರ್ಭಾ ನೃತ್ಯವನ್ನು ಕೂಡ ಸಾಯಂಕಾಲ ಮೂರು ದಿನಗಳ ಕಾಲ ಇಲ್ಲಿ ನಡೆಸಿಕೊಡ್ತಾರೆ. ಈ ಒಂದು ಉತ್ಸವದ ಪ್ರಯೋಜನವನ್ನು ಸಾರ್ವಜನಿಕರು ಮಾಡಿಕೊಳ್ಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ಈ ದಿನ ಶ್ರೀ ಜಗದ್ಗುರು ದೇಶಿಕೇಂದ್ರ ಶಿವ ಸ್ವಾಮೀಜಿಯವರ ಬ್ಲೆಸ್ಸಿಂಗ್ಸಿಂದ ಶ್ರೀ ಜೆ ಎಸ್ ಎಸ್ ಅರ್ಬನ್ ಹ್ಯಾಟ್ ವತಿಯಿಂದ ಗುಜರಾತ್ ಇಂಡೆಕ್ಸ್ ಟಿ ಸಿ ಅನ್ನೋ ಸಂಸ್ಥೆಯೊಂದಿಗೆ ಸಹಭಾಗಿತ್ವದೊಂದಿಗೆ ಸುಮಾರು ಎಪ್ಪತ್ತು ಸ್ಟಾಲ್ಗಳನ್ನು ಕರಕುಶಲ ವಸ್ತುಗಳ ಪ್ರೋತ್ಸಾಹಕ್ಕೆ ಹಾಗೂ ಒಂದು ಪ್ಲ್ಯಾಟ್ಫಾರ್ಮ್ ಆಗಿ ಹಾಗೂ ಮಾರ್ಕೆಟ್ನ ಕ್ರಿಯೇಟ್ ಮಾಡೋದಕ್ಕೆ ಕಲ್ಪಿಸಿಕೊಟ್ಟಿದ್ದಾರೆ. ಜೆ ಎಸ್ ಎಸ್ ಮಠಕ್ಕೆ ಫಸ್ಟ್ ಆಫ್ ಆಲ್ ಅಭಿನಂದನೆ ತಿಳಿಸಲು ಬಯಸುತ್ತೇನೆ. ಮತ್ತು ಅದ ನಂತರ ಸಂಜೀವಿನಿ ಮಿಷನ್ ವತಿಯಿಂದ ಕೂಡ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಕ್ರಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಮೊದಲನೇದಾಗಿ ಸರಸ್ ಮೇಳ ಆಗಿರ್ಬೋದು, ನ್ಯಾಷನಲ್ ಲೆವೆಲ್ ಸರಸ್ ಮೇಳ ಆಗಿರ್ಬೋದು, ಸ್ಟೇಟ್ ಲೆವೆಲ್ ಸರಸ್ ಮೇಳ ಆಗಿರ್ಬೋದು. ಸುಮಾರು ಮೂರುವರೆ ಲಕ್ಷಕ್ಕೂ ಅಧಿಕ ಸ್ವಸಹಾಯಕ ಸಂಘಗಳಿಗೆ ನಾವು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೇವೆ. ಅದರಲ್ಲಿ ಕೃಷಿಯೇತರ ಚಟುವಟಿಕೆಗಳಾಗಿರ್ಬೋದು, ಕೃಷಿ ಚಟುವಟಿಕೆಗಳಾಗಿರ್ಬೋದು, ರಿವಾಲ್ವಿಂಗ್ ಫಂಡ್ ಆಗಿರ್ಬೋದು, ಕಮ್ಯುನಿಟಿ ಇನ್ವೆಸ್ಟ್ಮೆಂಟ್ ಫಂಡ್ ಆಗಿರ್ಬೋದು, ರಿವಾಲ್ವಿಂಗ್ ಗ್ರ್ಯಾಂಟ್ ಆಗಿರ್ಬೋದು ಹಾಗೂ ಅಪರಲ್ ಕ್ಲಸ್ಟರ್ ಆಗಿರ್ಬೋದು, ಹಲವಾರು ಕಾರ್ಯಕ್ರಮಗಳು, ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಯಕ್ರಮಗಳನ್ನು ನಾವು ಸಂಸ್ಥೆ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಇದ್ರ ಟೋಟಲ್ ಬಜೆಟ್ ಬಂದು ಸುಮಾರು ಸಾವಿರದ ಎಂಟುನೂರು ಕೋಟಿಗೂ ಅಧಿಕವಾಗಿರುತ್ತದೆ ಕರ್ನಾಟಕಕ್ಕೆ. ಓಕೆ, ಹಾಗೂ ಬಜೆಟರಿ ಪ್ರಪೋಸಲ್ಸ್ ಡಿಸ್ಟ್ರಿಕ್ಟ್ಸ್ ವತಿಯಿಂದ ಬಂದಾಗ ಬಂದಾಗ ಸಿ ಇ ಒ ಅವರ ಕಡೆಯಿಂದ ಬಂದಾಗ C E O will be the implementing authority. ಅದ್ರ ಮುಖಾಂತರ ನಾವು ಹಮ್ಮಿಕೋತಾ ಇದ್ದೇವೆ ಕರ್ನಾಟಕ. ಓಕೆ,
ಸರ್, ಈಗ ಪ್ರೈವೇಟ್ ಅವರು ಈ ರೀತಿ ಸಕ್ಸಸ್ಫುಲಿ ಆಗಿ ಪ್ರದರ್ಶನ ಮೇಳ ಮಾಡ್ತಾ ಇದ್ದಾರೆ.
ಹ್ಞೂ ಅಲ್ಲ, ಜಿಲ್ ಜಿಲ್ಲಾ ಮಟ್ಟ ಜಿಲ್ಲಾ ಮಟ್ಟದಲ್ಲೂ ಮಾಡ್ತಾ ಇದ್ದೀವಿ, ಡಿವಿಷನ್ ಮಟ್ಟದಲ್ಲೂ ಮಾಡ್ತಾ ಇದ್ದೀವಿ ಈಗ, ಹಾಗೂ ಸ್ಟೇಟ್ ಹಾಗೂ ನ್ಯಾಷನಲ್ ಲೆವೆಲಲ್ಲೂ ಮಾಡಿದ್ದೀವಿ.
ನಿಮ್ಮಿಂದ ಯಾಕೆ ಜಿಲ್ಲಾ ಮಟ್ಟದಲ್ಲಿ ಯಾಕೆ ಮಾಡ್ಲಿಕ್ಕೆ ಆಗ್ತಿಲ್ಲ
ಸುಮಾರು ಲಾಸ್ಟ್ ಟೈಮ್ ನಮಗೆ ಸುಮಾರು ಎಂಟು ಎರಡೂವರೆ ಕೋಟಿಯಷ್ಟು ನಮ್ಮ ಸ್ವಸಹಾಯಕ ಸಂಘಗಳಿಗೆ ವ್ಯಾಪಾರ ಆಗಿದ್ದಾವೆ. ಸೊ ಸೊ ನ್ಯಾಷನಲ್
ಸರ್? ಮೈಸೂರಲ್ಲಿ ಎಕ್ಸಿಬಿಷನ್ ಮುನ್ನೂರ ಅರವತ್ತೈದು ದಿವಸನೂ ಓಪನ್ ಇರಬೇಕು ಅನ್ನೋದು ಕಾನ್ಸೆಪ್ಟ್ ನಡೀತಾ ಇದೆ.
ಹ್ಞೂ ಹ್ಞೂ
ಅದರಲ್ಲಿ ಸಂಜೀವಿನಿನೂ ಅಡಾಪ್ಟ್ ಮಾಡ್ಕೊಳ್ತಾ ಇದ್ದಾರೆ.
ಈಗ ಮುಂದಿನ ದಿವಸದಲ್ಲಿ ಪ್ರಪೋಸಲ್ ಬಂದಾಗ ನಾವು ಸರ್ಕಾರ ಜೊತೆ ಮಾತಾಡಿ ಸರ್ಕಾರದಲ್ಲಿ ಹಂತದಲ್ಲಿ ತೀರ್ಮಾನ ತೆಗೆದುಕೊಳ್ತಾರೆ.
ಅವರು ಪ್ರಪೋಸಲ್ ಯಾರು ಬರ್ಲಿಕ್ಕಿಲ್ಲ ಸರ್.
ಅಲ್ಲಲ್ಲ, ಸಿ ಒ ಇಂದನೇ ಪ್ರಪೋಸಲ್ ಬರುತ್ತದೆ, ಸಿ ಒ ಕಡೆಯಿಂದನೇ ನಾವು ಮಾಡ್ತೀವಿ.
ಆ ಥರದ್ದು ನಿಮ್ಮಲ್ಲಿ ಏನಾದ್ರೂ ಪ್ರ ನಿಮ್ಮ ಹೋಗ್ಬೇಕಾ?
ಹ್ಞೂ
ಯಾಕೆಂದ್ರೆ ವರ್ಷ ಪೂರ್ತಿ
ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿ ತೀರ್ಮಾನ ತಗೊಳ್ತಾರೆ. ಓಕೆ,
ನಮ್ಮ ಜೆ ಎಸ್ ಎಸ್ ಅರ್ಬನ್ ಹಾತ್ನಲ್ಲಿ ಇವತ್ತಿನಿಂದ ಹತ್ತು ದಿನಗಳ ಕಾಲ, ಅಂದರೆ ಜುಲೈ ಹದಿನಾಲ್ಕರವರೆಗೆ ಇಲ್ಲಿ ಗುಜರಾತ್ ಕರಕುಶಲ ಉತ್ಸವ, ಗುಜರಾತ್ ಹ್ಯಾಂಡಿಕ್ರಾಫ್ಟ್ಸ್ ಉತ್ಸವ ಇಲ್ಲಿ ಜರುಗಲಿದೆ. ಇಲ್ಲಿ ಈಗಾಗಲೇ ಎಪ್ಪತ್ತು ಮಳಿಗೆಗಳು ಗುಜರಾತ್ನಿಂದಲೇ ಬಂದಿದ್ದಾರೆ. ಎಲ್ಲ ರೀತಿಯ ಕರಕುಶಲ ವಸ್ತುಗಳ ಒಂದು ಪ್ರದರ್ಶನ ಮತ್ತು ಮಾರಾಟ ಇಲ್ಲಿ ನಡೀತದೆ. ಇಲ್ಲಿ ಎಲ್ಲ ವ್ಯವಸ್ಥೆಯನ್ನು ನಾವು ಅವ್ರಿಗೆ ಮಾಡಿಕೊಟ್ಟಿದ್ದೀವಿ. ವಿಶೇಷವಾಗಿ ಇವತ್ತಿನಿಂದ ಮೂರು ದಿನಗಳ ಕಾಲ ಇಲ್ಲಿ ಗುಜರಾತ್ನಿಂದ ಬಂದಿದ್ದಾರೆ. ಒಂದು ನಲವತ್ತು ಕಲಾವಿದರ ತಂಡ ಬಂದಿದ್ದಾರೆ. ಅವರು ಗರ್ಭಾ ನೃತ್ಯವನ್ನು ಕೂಡ ಸಾಯಂಕಾಲ ಮೂರು ದಿನಗಳ ಕಾಲ ಇಲ್ಲಿ ನಡೆಸಿಕೊಡ್ತಾರೆ. ಈ ಒಂದು ಉತ್ಸವದ ಪ್ರಯೋಜನವನ್ನು ಸಾರ್ವಜನಿಕರು ಮಾಡಿಕೊಳ್ಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ಈ ದಿನ ಶ್ರೀ ಜಗದ್ಗುರು ದೇಶಿಕೇಂದ್ರ ಶಿವ ಸ್ವಾಮೀಜಿಯವರ ಬ್ಲೆಸ್ಸಿಂಗ್ಸಿಂದ Shri J S S urban hat ವತಿಯಿಂದ ಗುಜರಾತ್ ಇಂಡೆಕ್ಸ್ ಟಿ ಸಿ ಅನ್ನೋ ಸಂಸ್ಥೆಯೊಂದಿಗೆ ಸಹಭಾಗಿತ್ವದೊಂದಿಗೆ ಸುಮಾರು ಎಪ್ಪತ್ತು ಸ್ಟಾಲ್ಗಳನ್ನು ಕರಕುಶಲ ವಸ್ತುಗಳ ಪ್ರೋತ್ಸಾಹಕ್ಕೆ ಹಾಗೂ ಒಂದು ಪ್ಲ್ಯಾಟ್ಫಾರ್ಮ್ ಆಗಿ ಹಾಗೂ ಮಾರ್ಕೆಟ್ನ ಕ್ರಿಯೇಟ್ ಮಾಡೋದಕ್ಕೆ ಕಲ್ಪಿಸಿಕೊಟ್ಟಿದ್ದಾರೆ. ಜೆ ಎಸ್ ಎಸ್ ಮಠಕ್ಕೆ ಫಸ್ಟ್ ಆಫ್ ಆಲ್ ಅಭಿನಂದನೆ ತಿಳಿಸಲು ಬಯಸುತ್ತೇನೆ. ಮತ್ತು ಅದ ನಂತರ ಸಂಜೀವಿನಿ ಮಿಷನ್ ವತಿಯಿಂದ ಕೂಡ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಕ್ರಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಮೊದಲನೇದಾಗಿ ಸರಸ್ ಮೇಳ ಆಗಿರ್ಬೋದು, ನ್ಯಾಷನಲ್ ಲೆವೆಲ್ ಸರಸ್ ಮೇಳ ಆಗಿರ್ಬೋದು, ಸ್ಟೇಟ್ ಲೆವೆಲ್ ಸರಸ್ ಮೇಳ ಆಗಿರ್ಬೋದು. ಸುಮಾರು ಮೂರುವರೆ ಲಕ್ಷಕ್ಕೂ ಅಧಿಕ ಸ್ವಸಹಾಯಕ ಸಂಘಗಳಿಗೆ ನಾವು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೇವೆ. ಅದರಲ್ಲಿ ಕೃಷಿಯೇತರ ಚಟುವಟಿಕೆಗಳಾಗಿರ್ಬೋದು, ಕೃಷಿ ಚಟುವಟಿಕೆಗಳಾಗಿರ್ಬೋದು, ರಿವಾಲ್ವಿಂಗ್ ಫಂಡ್ ಆಗಿರ್ಬೋದು, ಕಮ್ಯುನಿಟಿ ಇನ್ವೆಸ್ಟ್ಮೆಂಟ್ ಫಂಡ್ ಆಗಿರ್ಬೋದು, ರಿವಾಲ್ವಿಂಗ್ ಗ್ರ್ಯಾಂಟ್ ಆಗಿರ್ಬೋದು ಹಾಗೂ ಅಪರಲ್ ಕ್ಲಸ್ಟರ್ ಆಗಿರ್ಬೋದು, ಹಲವಾರು ಕಾರ್ಯಕ್ರಮಗಳು, ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಯಕ್ರಮಗಳನ್ನು ನಾವು ಸಂಸ್ಥೆ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಇದ್ರ ಟೋಟಲ್ ಬಜೆಟ್ ಬಂದು ಸುಮಾರು ಸಾವಿರದ ಎಂಟುನೂರು ಕೋಟಿಗೂ ಅಧಿಕವಾಗಿರುತ್ತದೆ ಕರ್ನಾಟಕಕ್ಕೆ.
ಕರ್ನಾಟಕ
ಓಕೆ, ಹಾಗೂ ಬಜೆಟರಿ ಪ್ರಪೋಸಲ್ಸ್ ಡಿಸ್ಟ್ರಿಕ್ಟ್ಸ್ ವತಿಯಿಂದ ಬಂದಾಗ ಬಂದಾಗ ಸಿ ಇ ಒ ಅವರ ಕಡೆಯಿಂದ ಬಂದಾಗ C E O will be the implementing authority. ಅದ್ರ ಮುಖಾಂತರ ನಾವು ಹಮ್ಮಿಕೋತಾ ಇದ್ದೇವೆ ಕರೆಕ್ಟ್. ಓಕೆ,
ಸರ್, ಈಗ ಪ್ರೈವೇಟ್ ಅವರು ಈ ರೀತಿ ಸಕ್ಸಸ್ಫುಲಿ ಆಗಿ ಪ್ರದರ್ಶನ ಮೇಳ ಮಾಡ್ತಾ ಇದ್ದಾರೆ.
ಹ್ಞೂ ಅಲ್ಲ, ಜಿಲ್ ಜಿಲ್ಲಾ ಮಟ್ಟ ಜಿಲ್ಲಾ ಮಟ್ಟದಲ್ಲೂ ಮಾಡ್ತಾ ಇದ್ದೀವಿ, ಡಿವಿಷನ್ ಮಟ್ಟದಲ್ಲೂ ಮಾಡ್ತಾ ಇದ್ದೀವಿ ಈಗ, ಹಾಗೂ ಸ್ಟೇಟ್ ಹಾಗೂ ನ್ಯಾಷನಲ್ ಲೆವೆಲಲ್ಲೂ ಮಾಡಿದ್ದೀವಿ.
ನಿಮ್ಮಿಂದ ಯಾಕೆ ಜಿಲ್ಲಾ ಮಟ್ಟದಲ್ಲಿ ಯಾಕೆ ಮಾಡ್ಲಿಕ್ಕೆ ಆಗ್ತಿಲ್ಲ
ಸುಮಾರು ಲಾಸ್ಟ್ ಟೈಮ್ ನಮಗೆ ಸುಮಾರು ಎಂಟು ಎರಡೂವರೆ ಕೋಟಿಯಷ್ಟು ನಮ್ಮ ಸ್ವಸಹಾಯಕ ಸಂಘಗಳಿಗೆ ವ್ಯಾಪಾರ ಆಗಿದ್ದಾವೆ. ಸೊ ಸೊ ನ್ಯಾಷನಲ್
ಸರ್? ಮೈಸೂರಲ್ಲಿ ಎಕ್ಸಿಬಿಷನ್ ಮುನ್ನೂರ ಅರವತ್ತೈದು ದಿವಸನೂ ಓಪನ್ ಇರಬೇಕು ಅನ್ನೋದು ಕಾನ್ಸೆಪ್ಟ್ ನಡೀತಾ ಇದೆ.
ಹ್ಞೂ ಹ್ಞೂ
ಅದರಲ್ಲಿ ಸಂಜೀವಿನಿನೂ ಅಡಾಪ್ಟ್ ಮಾಡ್ಕೊಳ್ತಾರ ಸರ್?
ಈಗ ಮುಂದಿನ ದಿವಸದಲ್ಲಿ ಪ್ರಪೋಸಲ್ ಬಂದಾಗ ನಾವು ಸರ್ಕಾರ ಜೊತೆ ಮಾತಾಡಿ ಸರ್ಕಾರದಲ್ಲಿ ಹಂತದಲ್ಲಿ ತೀರ್ಮಾನ ತೆಗೆದುಕೊಳ್ತಾರೆ.
ಅವರು ಪ್ರಪೋಸಲ್ ಯಾರು ಬರ್ಲಿಲ್ಲ ಸರ್.
ಅಲ್ಲಲ್ಲ, ಸಿ ಒ ಇಂದನೇ ಪ್ರಪೋಸಲ್ ಬರುತ್ತೆ, ಸಿ ಒ ಕಡೆಯಿಂದನೇ ನಾವು ಮಾಡ್ತೀವಿ.
ಆ ಥರದ್ದು ನಿಮ್ಮಲ್ಲಿ ಏನಾದ್ರೂ ನಿಮ್ಮ ಹೋಗ್ಬೇಕಾ?
ಹ್ಞೂ
ಯಾಕೆಂದ್ರೆ ವರ್ಷ ಪೂರ್ತಿ
ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿ ತೀರ್ಮಾನ ತಗೊಳ್ತಾರೆ. ಓಕೆ,
ನಮ್ಮ ಜೆ ಎಸ್ ಎಸ್ ಅರ್ಬನ್ ಹಾತ್ನಲ್ಲಿ ಇವತ್ತಿನಿಂದ ಹತ್ತು ದಿನಗಳ ಕಾಲ, ಅಂದರೆ ಜುಲೈ ಹದಿನಾಲ್ಕರವರೆಗೆ ಇಲ್ಲಿ ಗುಜರಾತ್ ಕರಕುಶಲ ಉತ್ಸವ, ಗುಜರಾತ್ ಹ್ಯಾಂಡಿಕ್ರಾಫ್ಟ್ಸ್ ಉತ್ಸವ ಇಲ್ಲಿ ಜರುಗಲಿದೆ. ಇಲ್ಲಿ ಈಗಾಗಲೇ ಎಪ್ಪತ್ತು ಮಳಿಗೆಗಳು ಗುಜರಾತ್ನಿಂದಲೇ ಬಂದಿದ್ದಾರೆ. ಎಲ್ಲ ರೀತಿಯ ಕರಕುಶಲ ವಸ್ತುಗಳ ಒಂದು ಪ್ರದರ್ಶನ ಮತ್ತು ಮಾರಾಟ ಇಲ್ಲಿ ನಡೀತದೆ. ಇಲ್ಲಿ ಎಲ್ಲ ವ್ಯವಸ್ಥೆಯನ್ನು ನಾವು ಅವ್ರಿಗೆ ಮಾಡಿಕೊಟ್ಟಿದ್ದೀವಿ. ವಿಶೇಷವಾಗಿ ಇವತ್ತಿನಿಂದ ಮೂರು ದಿನಗಳ ಕಾಲ ಇಲ್ಲಿ ಗುಜರಾತ್ನಿಂದ ಬಂದಿದ್ದಾರೆ. ಒಂದು ನಲವತ್ತು ಕಲಾವಿದರ ತಂಡ ಬಂದಿದ್ದಾರೆ. ಅವರು ಗರ್ಭಾ ನೃತ್ಯವನ್ನು ಕೂಡ ಸಾಯಂಕಾಲ ಮೂರು ದಿನಗಳ ಕಾಲ ಇಲ್ಲಿ ನಡೆಸಿಕೊಡ್ತಾರೆ. ಈ ಒಂದು ಉತ್ಸವದ ಪ್ರಯೋಜನವನ್ನು ಸಾರ್ವಜನಿಕರು ಮಾಡಿಕೊಳ್ಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ಈ ದಿನ ಶ್ರೀ ಜಗದ್ಗುರು ದೇಶಿಕೇಂದ್ರ ಶಿವ ಸ್ವಾಮೀಜಿಯವರ ಬ್ಲೆಸ್ಸಿಂಗ್ಸಿಂದ Shri J S S urban hat ವತಿಯಿಂದ ಗುಜರಾತ್ ಇಂಡೆಕ್ಸ್ ಟಿ ಸಿ ಅನ್ನೋ ಸಂಸ್ಥೆಯೊಂದಿಗೆ ಸಹಭಾಗಿತ್ವದೊಂದಿಗೆ ಸುಮಾರು ಎಪ್ಪತ್ತು ಸ್ಟಾಲ್ಗಳನ್ನು ಕರಕುಶಲ ವಸ್ತುಗಳ ಪ್ರೋತ್ಸಾಹಕ್ಕೆ ಹಾಗೂ ಒಂದು ಪ್ಲ್ಯಾಟ್ಫಾರ್ಮ್ ಆಗಿ ಹಾಗೂ ಮಾರ್ಕೆಟ್ನ ಕ್ರಿಯೇಟ್ ಮಾಡೋದಕ್ಕೆ ಕಲ್ಪಿಸಿಕೊಟ್ಟಿದ್ದಾರೆ. ಜೆ ಎಸ್ ಎಸ್ ಮಠಕ್ಕೆ ಫಸ್ಟ್ ಆಫ್ ಆಲ್ ಅಭಿನಂದನೆ ತಿಳಿಸಲು ಬಯಸುತ್ತೇನೆ. ಮತ್ತು ಅದ ನಂತರ ಸಂಜೀವಿನಿ ಮಿಷನ್ ವತಿಯಿಂದ ಕೂಡ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಕ್ರಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಮೊದಲನೇದಾಗಿ ಸರಸ್ ಮೇಳ ಆಗಿರ್ಬೋದು, ನ್ಯಾಷನಲ್ ಲೆವೆಲ್ ಸರಸ್ ಮೇಳ ಆಗಿರ್ಬೋದು, ಸ್ಟೇಟ್ ಲೆವೆಲ್ ಸರಸ್ ಮೇಳ ಆಗಿರ್ಬೋದು. ಸುಮಾರು ಮೂರುವರೆ ಲಕ್ಷಕ್ಕೂ ಅಧಿಕ ಸ್ವಸಹಾಯಕ ಸಂಘಗಳಿಗೆ ನಾವು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೇವೆ. ಅದರಲ್ಲಿ ಕೃಷಿಯೇತರ ಚಟುವಟಿಕೆಗಳಾಗಿರ್ಬೋದು, ಕೃಷಿ ಚಟುವಟಿಕೆಗಳಾಗಿರ್ಬೋದು, ರಿವಾಲ್ವಿಂಗ್ ಫಂಡ್ ಆಗಿರ್ಬೋದು, ಕಮ್ಯುನಿಟಿ ಇನ್ವೆಸ್ಟ್ಮೆಂಟ್ ಫಂಡ್ ಆಗಿರ್ಬೋದು, ರಿವಾಲ್ವಿಂಗ್ ಗ್ರ್ಯಾಂಟ್ ಆಗಿರ್ಬೋದು ಹಾಗೂ ಅಪರಲ್ ಕ್ಲಸ್ಟರ್ ಆಗಿರ್ಬೋದು, ಹಲವಾರು ಕಾರ್ಯಕ್ರಮಗಳು, ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಯಕ್ರಮಗಳನ್ನು ನಾವು ಸಂಸ್ಥೆ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಇದ್ರ ಟೋಟಲ್ ಬಜೆಟ್ ಬಂದು ಸುಮಾರು ಸಾವಿರದ ಎಂಟುನೂರು ಕೋಟಿಗೂ ಅಧಿಕವಾಗಿರುತ್ತದೆ ಕರ್ನಾಟಕಕ್ಕೆ.
ಕರ್ನಾಟಕ
ಓಕೆ, ಹಾಗೂ ಬಜೆಟರಿ ಪ್ರಪೋಸಲ್ಸ್ ಡಿಸ್ಟ್ರಿಕ್ಟ್ಸ್ ವತಿಯಿಂದ ಬಂದಾಗ ಬಂದಾಗ ಸಿ ಇ ಒ ಅವರ ಕಡೆಯಿಂದ ಬಂದಾಗ C E O will be the implementing authority. ಅದ್ರ ಮುಖಾಂತರ ನಾವು ಹಮ್ಮಿಕೋತಾ ಇದ್ದೇವೆ ಕಾರ್ಯಕ್ರಮ. ಓಕೆ,
ಸರ್, ಈಗ ಪ್ರೈವೇಟ್ ಅವರು ಈ ರೀತಿ ಸಕ್ಸಸ್ಫುಲಿ ಆಗಿ ಪ್ರದರ್ಶನ ಮೇಳ ಮಾಡ್ತಾ ಇದ್ದಾರೆ.
ಹ್ಞೂ ಅಲ್ಲ, ಜಿಲ್ ಜಿಲ್ಲಾ ಮಟ್ಟ ಜಿಲ್ಲಾ ಮಟ್ಟದಲ್ಲೂ ಮಾಡ್ತಾ ಇದ್ದೀವಿ, ಡಿವಿಷನ್ ಮಟ್ಟದಲ್ಲೂ ಮಾಡ್ತಾ ಇದ್ದೀವಿ ಈಗ, ಹಾಗೂ ಸ್ಟೇಟ್ ಹಾಗೂ ನ್ಯಾಷನಲ್ ಲೆವೆಲಲ್ಲೂ ಮಾಡಿದ್ದೀವಿ.
ನಿಮ್ಮಿಂದ ಯಾಕೆ ಜಿಲ್ಲಾ ಮಟ್ಟದಲ್ಲಿ ಯಾಕೆ ಮಾಡ್ಲಿಕ್ಕೆ ಆಗ್ತಿಲ್ಲ
ಸುಮಾರು ಲಾಸ್ಟ್ ಟೈಮ್ ನಮಗೆ ಸುಮಾರು ಎಂಟು ಎರಡೂವರೆ ಕೋಟಿಯಷ್ಟು ನಮ್ಮ ಸ್ವಸಹಾಯಕ ಸಂಘಗಳಿಗೆ ವ್ಯಾಪಾರ ಆಗಿದ್ದಾವೆ. So So national
sir? ಮೈಸೂರಲ್ಲಿ ಎಕ್ಸಿಬಿಷನ್ ಮುನ್ನೂರ ಅರವತ್ತೈದು ದಿವಸನೂ ಓಪನ್ ಇರಬೇಕು ಅನ್ನೋದು ಕಾನ್ಸೆಪ್ಟ್ ನಡೀತಾ ಇದೆ.
ಹ್ಞೂ ಹ್ಞೂ
ಅದರಲ್ಲಿ ಸಂಜೀವಿನಿನೂ ಅಡಾಪ್ಟ್ ಮಾಡ್ಕೊಳ್ತಾ ಇದ್ದಾರೆ.
ಈಗ ಮುಂದಿನ ದಿವಸದಲ್ಲಿ ಪ್ರಪೋಸಲ್ ಬಂದಾಗ ನಾವು ಸರ್ಕಾರ ಜೊತೆ ಮಾತಾಡಿ ಸರ್ಕಾರದಲ್ಲಿ ಹಂತದಲ್ಲಿ ತೀರ್ಮಾನ ತೆಗೆದುಕೊಳ್ತಾರೆ.
ಅವರು ಪ್ರಪೋಸಲ್ ಯಾರು ಬರ್ಲಿಕ್ಕಿಲ್ಲ ಸರ್.
ಅಲ್ಲಲ್ಲ, ಸಿ ಒ ಇಂದನೇ ಪ್ರಪೋಸಲ್ ಬರುತ್ತದೆ, ಸಿ ಒ ಕಡೆಯಿಂದನೇ ನಾವು ಮಾಡ್ತೀವಿ.
ಆ ಥರದ್ದು ನಿಮ್ಮಲ್ಲಿ ಏನಾದ್ರೂ ಪ್ರ ನಿಮ್ಮ ಮೂಲಕನೇ ಹೋಗ್ಬೇಕಾ?
ಹ್ಞೂ
ಯಾಕೆಂದ್ರೆ ವರ್ಷ ಪೂರ್ತಿ.
ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿ ತೀರ್ಮಾನ ತಗೊಳ್ತಾರೆ. ಓಕೆ.